ಅಬಕಾರಿ ಇಲಾಖೆಯಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ ಆರೋಪ. ರಾಜ್ಯ ಸರ್ಕಾರದ ವಿರುದ್ಧ BJP -JDS protest ನಡೆಸಿದೆ. ಸದನದಲ್ಲಿಯೇ ದೋಸ್ತಿ ನಾಯಕರಿಂದ ಅಹೋರಾತ್ರಿ ಧರಣಿ ನಡೆಸಿದ್ದಾರೆ. ಸಚಿವ ತಿಮ್ಮಾಪುರ ರಾಜೀನಾಮೆಗೆ ಆಗ್ರಹಿಸಿ ಈ ಒಂದು ಧರಣಿಯನ್ನು ಮಾಡಿದ್ದಾರೆ. ಟ್ವಿಟರ್ನಲ್ಲಿ ಸಿಎಂ ಸಿದ್ದರಾಮಯ್ಯಗೆ ಧಿಕ್ಕಾರ ಹಾಕಿ ಆಕ್ರೋಶವನ್ನು ಹೊರಹಾಕಿದ್ದಾರೆ. ತಿಮ್ಮಾಪುರ ರಾಜೀನಾಮೆ ಪಡೆಯುವಂತೆ ಆರ್ ಅಶೋಕ್ ಆಗ್ರಹಿಸಿದ್ದಾರೆ. ದಿನೇ ದಿನೇ ಕಾವೇರ್ತಾ ಇದೆ ಅಬಕಾರಿ ಹಗರಣದ ಕಿಚ್ಚು. ಅತ್ತ ರಾಜೀನಾಮೆ ನೀಡೋ ಪ್ರಶ್ನೆಯೇ ಇಲ್ಲ ಅಂತ ಇದ್ದಾರೆ ತಿಮ್ಮಾಪುರ. ಇತ್ತ ರಾಜೀನಾಮೆ ನೀಡಲೇಬೇಕು ಅಂತ ಬಿಜೆಪಿ ಪಟ್ಟು ಹಿಡಿದು ಕುಂತ್ಬಿಟ್ಟಿದೆ. ವಾಲ್ಮೀಕಿ ಹಗರಣದಷ್ಟೇ ತೀವ್ರತೆ ಪಡಿತಾ ಇರೋ ಹಗರಣ ಇದು. ಮಾಜಿ ಸಚಿವ ಬಿ ನಾಗೇಂದ್ರ ಹಾದಿಯಲ್ಲೇ ಸಾಕ್ತಾರಾ ತಿಮ್ಮಾಪುರ? ನಾಗೇಂದ್ರರಂತೆ ಸಚಿವ ಸ್ಥಾನ ಕಳೆದುಕೊಳ್ತಾರಾ ಆರ್ ಬಿ ತಿಮ್ಮಾಪುರ? ಇಂದಿನ ಅಧಿವೇಶನದಲ್ಲಿ ಫೈನಲ್ ಶೋಡೌನ್. ರಾಜ್ಯ ಸರ್ಕಾರವನ್ನ ಇಕ್ಕಟ್ಟಿನಲ್ಲಿ ಸಿಲುಕಿಸೋದಕ್ಕೆ ಬಿಜೆಪಿ ತಯಾರಿಯನ್ನ ನಡೆಸಿಕೊಂಡಿದೆ. ಎಸ್ ಅಬಕಾರಿ ಇಲಾಖೆ ಅಕ್ರಮ ಮಂಗಳವಾರ ವಿಧಾನಸಭೆಯಲ್ಲಿ ಮತ್ತೆ ಪ್ರತಿಧ್ವನಿಸಿದೆ. ಈ ಕಾ ಏನು ಈ ಒಂದು ಅಬಕಾರಿ ಸಚಿವರಾದಂತಹ ಆರ್ ಬಿ ತಿಮ್ಮಾಪುರ ಅವರ ರಾಜೀನಾಮೆಗೆ ವಿಪಕ್ಷ ಬಿಜೆಪಿ ಪಟ್ಟು ಹಿಡಿದು ಕುಂತ್ಬಿಟ್ಟಿದೆ. ಆದ್ರೆ ಸಮರ್ಪಕ ದಾಖಲೆ ನೀಡದೆ ಆರೋಪಿಸಲಾಗ್ತಾ ಇದೆ ಅಂತ ಹೇಳಿ ತಿಮ್ಮಾಪುರ ರಾಜೀನಾಮೆ ಕೊಡೋದಕ್ಕೆ ನಿರಾಕರಣೆ ಮಾಡಿದ್ದಾರೆ. ನಾನು ತಪ್ಪು ಮಾಡಿಲ್ಲ, ನಾನ್ಯಾಕೆ ರಾಜೀನಾಮೆ ಕೊಡಬೇಕು ಅನ್ನುವಂತಹ ಮಾತುಗಳನ್ನ ಸಚಿವರಾದಂತಹ ಆರ್ ಬಿ ತಿಮ್ಮಾಪುರ ಹೇಳಿದ್ದಾರೆ. ಹೀಗಾಗಿ ವಿಪಕ್ಷ ಶಾಸಕರು ಸದನದ ಮುಂದೆ ದಾಖಲೆಗಳ ಆಧಾರದ ಮೇಲೆ ರಾಜೀನಾಮೆ ನೀಡಬೇಕು ಅಂತ ಹೇಳಿ ಪಟ್ಟನ್ನು ಹಿಡಿದಿದ್ದಾರೆ. ಪೆನ್ಡ್ರೈವ್ ತೋರಿಸಿದ್ದಾರೆ, ಆಡಿಯೋ ಇರೋದು ತೋರಿಸಿದ್ದಾರೆ. ಇನ್ನ ಏನ್ ಬೇಕು ದಾಖಲೆ ನಿಮಗೆ, ರಾಜೀನಾಮೆ ಕೊಡಿ, ಇಲ್ಲಿ ಅಕ್ರಮ ಆಗಿರೋದು ಸತ್ಯ. ಇನ್ನು ನಿನ್ನೆ ಕಲಾಪ ಆರಂಭದಿಂದಲೇ ಕೂಡ ಅಬಕಾರಿ ಅಕ್ರಮದ ಕುರಿತಂತೆ ಚರ್ಚೆಗೆ ವಿರೋಧ ಪಕ್ಷ ಶಾಸಕರು ಆಗ್ರಹಿಸಿದ್ರು. ಅದಕ್ಕೆ ಒಪ್ಪಿಗೆ ಸೂಚಿಸಿ ಚರ್ಚೆಗೆ ಸ್ಪೀಕರ್ ಅನುಮತಿಯನ್ನು ಕೊಟ್ಟಿದ್ರು. ಅದರಂತೆಯೇ ವಿಪಕ್ಷ ನಾಯಕರಾದಂತಹ ಆರ್ ಅಶೋಕ್ ಸೇರಿದಂತೆ ಬಿಜೆಪಿ ಜೆಡಿಎಸ್ನ ಸದಸ್ಯರು ಅಬಕಾರಿ ಇಲಾಖೆಯ ಮದ್ಯದಂಗಡಿ ಲೈಸೆನ್ಸ್ ಪಡೆಯೋದಕ್ಕೆ ಅಧಿಕಾರಿ ಅಧಿಕಾರಿಗಳ ವರ್ಗಾವಣೆ ಸೇರಿದಂತೆ ಎಲ್ಲಾ ವಿಚಾರಗಳಲ್ಲೂ ಸಹ ಭ್ರಷ್ಟಾಚಾರ ನಡೆದಿದೆ ಅನ್ನುವಂತಹ ಆರೋಪಗಳನ್ನು ಮಾಡಿದ್ರು. ಅಲ್ಲದೆ ಅಧಿಕಾರಿಗಳ ಮೂಲಕ ಸಚಿವ ತಿಮ್ಮಾಪುರ ಅವರ ಪುತ್ರ ಭ್ರಷ್ಟಾಚಾರ ನಡೆಸುತ್ತಿದ್ದಾರೆ, ವರ್ಗಾವಣೆಯಲ್ಲಿ ಪ್ರತಿ ಹುದ್ದೆಗೆ ದರ ನಿಗದಿ ಮಾಡಿದ್ದ ಮಾಡಿದ್ದ ಮಾಡಿದ್ದಾರೆ ಅಂತ ಹೇಳಿ ಲಂಚ ಪಡೆದು ಬೇಕಾಬಿಟ್ಟಿಯಾಗಿ ಎಣ್ಣೆ ಸಾಗಾಟ ಸನದುಗಳನ್ನು ಮಾಡ್ತಾ ಇದ್ದಾರೆ ಅಂತ ಹೇಳಿ ಇಲಾಖೆಯ ಪ್ರತಿ ಅಕ್ರಮದಲ್ಲಿ ಸಚಿವರ ಪಾತ್ರ ಇದೆ, ಕೂಡಲೇ ಅವರನ್ನ ಸಚಿವ ಸಂಪುಟದಿಂದ ವಜಾ ಮಾಡಬೇಕು ಅಂತ ಹೇಳಿ ಆಗ್ರಹಿಸಿದ್ರು. ಚರ್ಚೆ ವೇಳೆ ವಿಪಕ್ಷ ಶಾಸಕರ ಆರೋಪಕ್ಕೆ ಕಾಂಗ್ರೆಸ್ ಶಾಸಕರು ಕೂಡ ಕೌಂಟರ್ ಕೊಡುವಂತಹ ಕೆಲಸವನ್ನ ಮಾಡಿದ್ರು. ಆದ್ರೆ ಇದ್ಯಾವುದಕ್ಕೂ ಜಗ್ಗದೆ ಬಗ್ಗದೆ ರಾಜೀನಾಮೆ ಕೊಡೋ ಪ್ರಶ್ನೆನೇ ಇಲ್ಲ ಅಂತ ಹೇಳಿ ಅಬಕಾರಿ ಸಚಿವರಾದಂತಹ ತಿಮ್ಮಾಪುರ ಅವರು ನಿನ್ನೆ ರಾತ್ರಿ ಒಂದು ಸ್ಟೇಟ್ಮೆಂಟ್ ಅನ್ನ ಪಾಸ್ ಮಾಡಿದ್ರು. ರಾಜೀನಾಮೆ ಕೊಡಲೇಬೇಕು ಅಂತ ಹೇಳಿ ಬಿಜೆಪಿಯ ಶಾಸಕರು, ವಿಪಕ್ಷ ನಾಯಕರು ಎಲ್ಲರೂ ಜೋಡಿ ಏನು ಮೈತ್ರಿ ನಾಯಕರೇನಿದ್ದಾರೆ ಅವರು ನಾವು ಅಹೋರಾತ್ರಿ ಧರಣಿಯನ್ನ ಮಾಡ್ತೇವೆ ಅನ್ನುವಂತಹ ಮಾತುಗಳನ್ನಾಡಿ ರಾತ್ರಿ ಎಲ್ಲ ವಿಧಾನಸೌಧದಲ್ಲಿಯೇ ಊಟ ಮಾಡಿ ಅಲ್ಲೇ ಮಲಗಿ ಅಲ್ಲೇ ರಾಜ್ಯ ಸರ್ಕಾರದ ವಿರುದ್ಧ ಹೋರಾಟವನ್ನ ನಡೆಸಿದ್ದಾರೆ.